Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವಾರಾಹಿ ಮುಂದೆ ಮೂರು ಪದದ ಒಂದು ಸಣ್ಣ ಮಂತ್ರವನ್ನು ಹೇಳ್ಕೊಡ್ತೀನಿ. ಖಂಡಿತವಾಗ್ಲೂ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡೋದ್ರಿಂದ ನಿಮ್ಗೆ ಏನೆಲ್ಲ ಒಂದು ಉಪಯೋಗ ಇದೆ, ಏನೆಲ್ಲ ಲಾಭ ಇದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈ ಒಂದು ಮೂರು ಪದದ ಈ ಒಂದು ಮ ಸಣ್ಣ ಮಂತ್ರವನ್ನು ಹೇಳ್ಕೋದ್ರಿಂದ ನಿಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಬದಲಾವಣೆ ಆಗುತ್ತೆ ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಿಮಗೆ ಶತ್ರುವಿನ ನಾಶ ಅನ್ನುವಂಥದ್ದು ಆಗುತ್ತೆ. ವಾರಾಹಿ ಅಮ್ಮನ ನಂಬಿದ್ರೇ ಸಾಕು. ಮತ್ತು ನಿಮಗೆ ಕೆಟ್ಟ ಕನಸುಗಳು ಬರ್ತಾಯಿದೆ, ದುಸ್ವಪ್ನಗಳು ಬರ್ತಾಯಿದೆ, ಕನಸಿನಲ್ಲಿ ಭಯ ಬೀಳ್ತಾ ಇದ್ದೀರಿ, ಮನೆಯಲ್ಲಿ ಕಿರಿಕಿರಿ ಕಿರಿಕಿರಿ ಆಗ್ತಾಯಿದೆ, ಮನೇಲಿ ಏನೇ ಮಾಡಿದ್ರೂ ಕೂಡ ಏಳಿಗೆ ಇಲ್ಲ ಅನ್ನೋವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಡೋದ್ರಿಂದ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನುವಂಥದ್ದು ಆಗುತ್ತೆ. ನಿಮ್ಮ ಮನೇಲಿ ಏನೇ ಒಂದು ಕೆಟ್ಟದ್ದು ನೆಗೆಟಿವ್ ಎನರ್ಜಿ ಅನ್ನೋ ಇದ್ದರೂ ಕೂಡ ಅದು ದೂರವಾಗುತ್ತೆ. ವಾರಾಹಿ ಅಮ್ಮನ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನೀವು ಎಷ್ಟೋ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ, ನಮ್ಮದು ಎಳಿತಾನೇ ಇದೆ ಎಳಿತಾನೇ ಇದೆ, ಅದು ಹತ್ತು ಆಗಿಲ್ಲ ಇತ್ತು ಆಗಿಲ್ಲ, ನಾವು ಎಷ್ಟೋ ಒಂದು ಕೋರ್ಟ್ಗೆ ದುಡ್ಡನ್ನು ಹಾಕಿದ್ದೀವಿ, ಆದರೆ ಕೋರ್ಟ್ ಕೇಸ್ ಅನ್ನುವಂಥದ್ದು ನಿವಾರಣೆ ಆಗ್ತಾಯಿಲ್ಲ ಅನ್ನುವಂಥವ್ರು ಅಷ್ಟಮಿ ಪಂಚಮಿ ಸಂದರ್ಭಗಳಲ್ಲಿ ನೀವು ಆ ವಾರಾಹಿಯ ಒಂದು ಪಂಚಮಿನಾದರೂ ಆರಿಸ್ಕೋಬಹುದು, ನೀವು ಅಷ್ಟಮಿನಾದರೂ ಆರಿಸ್ಕೊಳ್ಬಹುದು. ಆರು ಅಷ್ಟಮಿಗಳು ಅಥವಾ ಅಥವಾ ಆರು ಪಂಚಮಿಗಳು ನೀವು ತಾಯಿಯ ವ್ರತದ ರೀತಿಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು. ನಾನು ನೋಡಿ ಇಲ್ಲಿ ಸರಳವಾಗಿ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಒಂದು ಅಷ್ಟಲಕ್ಷ್ಮಿಯ ದೀಪ ಅನ್ನೋದಿದೆ. ಇದು ಅಖಂಡ ದೀಪ ಆಗಿರೋದ್ರಿಂದ ನಾನು ಇದೇ ದೀಪವನ್ನು ತೆಗೆದುಕೊಂಡಿದ್ದೀನಿ. ನಾನು ಕೆಳಗಡೆಗೆ ಸ್ವಲ್ಪ ಸ್ವಲ್ಪ ರೋಸ್ ವಾಟರ್ ಅಥವಾ ಚೆನ್ನಾಗಿರೋ ನೀರನ್ನು ಹಾಕಿ ಸ್ವಲ್ಪ ಅಲ್ಲಿ ಒರೆಸ್ಕೊಳ್ತೀನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಬಳಿದು ಅದ್ರ ಮೇಲೆ ಅಷ್ಟದಳ ಪದ್ಮವನ್ನು ಹಾಕಿ ತದನಂತರದಲ್ಲಿ ಈ ದೀಪವನ್ನು ಇಟ್ಕೊಂಡಿರ್ತೀನಿ. ಇದಕ್ಕೆ ಚೆನ್ನಾಗಿ ನಾನು ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ಮೂರು ಬಗೆಯ ಹೂಗಳನ್ನಾಯಿತು, ಇಲ್ಲ ಅಂತಂದರೆ ಮೂರು ಬಗೆಯ ಹೂಗಳನ್ನು ಇಡ್ತೀನಿ. ಮತ್ತು ಇದರಲ್ಲಿ ಬೇಕಿದ್ದರೆ ನೀವು ಕೆಂಪು ಬತ್ತಿ ಕೂಡ ಹಾಕ್ಕೊಳ್ಬಹುದು. ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವುದು ಶಕ್ತಿ ಅನುಸಾರ ಯಾವುದು ನಿಮಗೆ ಇಷ್ಟ ಇದೆಯೋ ಅದನ್ನು ಹಾಕಿಬಿಟ್ಟು ನೀವು ಈ ಇದಕ್ಕೆ ನಾವು ವಾರಾಹಿ ಸ್ವಾಹ ವಾರಾಹಿ ಸ್ವಾಹ ವಾರಾಹಿ ಸ್ವಾಹ ಸ್ವಾಹ ಅಂತೇಳಿ ಒಂದು ಮೂರು ಸತಿ ಕರಿಬೇಕು. ನೈವೇದ್ಯಕ್ಕೆ ಬರೋದಾದರೆ ದಾಳಿಂಬೆ, ಗೆಣಸು, ಕ್ಯಾರೆಟು ಮತ್ತು ಪಾನಕ, ಕೊಬ್ಬು, ನಿಮ್ಗೆ ಯಾವ್ದು ಅನುಕೂಲ ಇದೆಯೋ, ಇಲ್ಲ ಚಿತ್ರಾನ್ನ, ಮೊಸರನ್ನ ಈ ರೀತಿಯಾಗಿ ಕೂಡ ನೀವು ಇಟ್ಕೊಳ್ಬಹುದು. ಇದು ಈ ಥರ ನೀವು ಇಟ್ಕೊಳ್ಳೋದ್ರಿಂದ ಕೂಡ ತಾಯಿಗೆ ನೀವು ಪೂಜೆ ಮಾಡಿ ತೆಂಗಿನಕಾಯಿ ಒಡೆಯೋದು ನಿಮ್ಮ ನಿಮ್ಮ ಶಕ್ತಿಗೆ ಬಿಟ್ಟು ಬಿಟ್ಟಿರೋ ಅಂಥದ್ದು ನೈವೇದ್ಯ. ನೀವು ವ್ರತದ ರೀತಿಯಲ್ಲಿ ಮಾಡ್ತೀವಿ ಅಂದರೆ ಮತ್ತು ಸುವರ್ಣ ಗಡ್ಡೆಯಲ್ಲಿ ದೀಪವನ್ನು ಕೂಡ ನೀವು ತಾಯಿಗೆ ಬೆಳೆಸ್ ಬೆಳಗಿಸಿರೋದ್ರಿಂದ ಕೂಡ ನಿಮ್ಗೆ ಎಂಥ ಒಂದು ತುಂಬ ಕಷ್ಟ ಅನ್ನುವಂಥದ್ದಿರುತ್ತೆ, ತುಂಬ ವ್ಯಾಜ್ಯಗಳು ಅನ್ನುವಂಥದ್ದಿರುತ್ತೆ, ಅದು ಕೂಡ ಬೇಗನೆ ನಿವಾರಣೆ ಆಗೋದು ಅಂಥದ್ದು.
ನಮಗೆ ವರ ವ್ರತವನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ, ವ್ರತ ಮಾಡೋದಕ್ಕೆ ನಮಗೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ನೀವು ಕೇವಲ ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು. ವ್ರತ ಮತ್ತು ಜೊತೆಯಲ್ಲಿ ಮಂತ್ರವನ್ನು ಹೇಳೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಶೀಘ್ರವಾಗಿ ಒಂದೊಂದು ತುಂಬ ಅಂದರೆ ತುಂಬ ಕಠಿಣವಾಗಿರುವಂಥ ಕೆಲಸಗಳಿರುತ್ತೆ. ಶತ್ರುವಿನ ನಾಶ ಅನ್ನುವಂಥದ್ದಾಗುತ್ತೆ, ಮನೆಯಲ್ಲಿ ಅನಾರೋಗ್ಯ ಅನ್ನುವಂಥದ್ದು ದೂರವಾಗುತ್ತೆ, ಕೆಟ್ಟ ಕನಸುಗಳು ಬೀಳ್ತಾಯಿದ್ರೆ ಅದು ಕೂಡ ದೂರವಾಗುತ್ತೆ. ಮತ್ತು ನಮ್ದು ಏನೇ ಒಂದು ಬಿಸ್ನೆಸ್ನನ್ನು ಮಾಡ್ತಾಯಿದ್ದೀವಿ ಅಂದರೆ ಕಣ್ಣು ದೃಷ್ಟಿ ಬೀಳ್ತಾ ಇರುತ್ತೆ, ಅದು ಕೂಡ ನಿವಾರಣೆ ಅನ್ನುವಂಥದ್ದಾಗುತ್ತೆ. ಹಾಗಾಗಿ ನೀವು ವಾರಾಹಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ, ವಾರಾಹಿ ನೀವು ಆರಾಧನೆಯನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾಗಿ ಒಂದು ಸ್ವಲ್ಪ ಕೂಡ ಬೇಗನೆ ಆಗುತ್ತೆ. ಮತ್ತು ತಾಯಿ ಸದಾಕಾಲ ತಾಯಿಯನ್ನು ನಂಬಿದ್ರೆ ಸಾಕು, ನೀವು ಎಂಥದ್ದೇ ಒಂದು ಸಂಕಷ್ಟದಲ್ಲಿದ್ದೀವಿ ಅಂದರೂ ಕೂಡ ತಾಯಿ ನಮ್ಮನ್ನು ಮುನ್ನಡೆಸ್ತಾಳೆ ಅಂತಲೇ ಹೇಳಬಹುದು. ತಾಯಿಯ ಮಂತ್ರಗಳು ಕೂಡ ಹಾಗೇನೆ ತುಂಬ ಅಂದರೆ ತುಂಬ ಸರಳವಾಗಿರುತ್ತೆ. ನೀವು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಪೂಜೆ ಮಾಡಬೇಕು ಮತ್ತು ವ್ರತಗಳನ್ನು ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ತಾಯಿಯ ಮಂತ್ರದ ಮೂಲಕನೇ ನೀವು ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಂಡು ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯಿಂದ ನೀವು ದೂರ ಬರಬಹುದು ಅನ್ನೋದನ್ನು ತಿಳಿಸ್ತೀನಿ. ಹಾಗಾಗಿ ಖಂಡಿತವಾಗ್ಲೂ ನೀವು ನಂಬಿದ್ರೆ ಸಾಕು, ತಾಯಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕೈಯನ್ನು ಬಿಡೋದಿಲ್ಲ. ಹಾಗಾಗಿ ನಾವು ಮನುಷ್ಯರನ್ನು ಮನುಷ್ಯರನ್ನು ಕೆಟ್ಟಿರುವಂಥ ಉದಾಹರಣೆಗಳು ತುಂಬ ಅಂದರೆ ತುಂಬಾ ಇದೆ. ಆದರೆ ತಾಯಿಯನ್ನು ನಂಬಿದ್ರೆ ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ನಾಳೆ ವಸಂತ ಪಂಚಮಿ ಕೂಡ ಇದೆ. ಖಂಡಿತವಾಗ್ಲೂ ನೀವು ಸರಸ್ವತಿ ದೇವಿಯ ಫೋಟೋ ಇದ್ದರೆ ನಿಮ್ಮ ಮಕ್ಕಳ ಕೈಯಲ್ಲಿ ಪೂಜೆಯನ್ನು ಮಾಡಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದಾಗುತ್ತೆ. ಯಾರೆಲ್ಲ ಒಂದು ಅಕ್ಷರಾಭ್ಯಾಸವನ್ನು ಮಾಡಬೇಕು ಅಂದ್ಕೊಂಡಿದ್ದೀರೋ ನಾಳೆ ವಸಂತ ಪಂಚಮಿ ದಿವಸ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ ನೋಡಿ, ವಾರಾಹಿ ನಂಬಿದ್ರೆ ಸಾಕು. ನಾನು ಎಷ್ಟು ಹೇಳ್ತಾ ಹೋದರೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಯಾರನ್ನ ಇದ್ದರೆ ದಂಡವನ್ನು ಕೊಟ್ಟು ತಾಯಿ ಒಂದು ನಮ್ದು ಏನೇ ಒಂದು ಸಮಸ್ಯೆ ಇದ್ದರೂ ಅದರಿಂದ ಕೂಡ ನಮ್ಮನ್ನು ಪಾರು ಮಾಡ್ತಾರೆ. ತಾಯಿಗೆ ತುಂಬ ನಾಮಗಳಿದೆ, ತುಂಬ ಒಂದು ಇದಿದೆ. ನೀವು ಬೇಕಿದ್ದರೆ ವಾರಾಹಿ ಬಗ್ಗೆ ತಿಳ್ಕೊಬೇಕು ಅಂದರೆ ಗೂಗಲ್ ಮಾಡಿ ನೋಡಿ, ನಿಮಗೆ ಪ್ರತಿಯೊಂದು ವಿಷಯನೂ ತಿಳಿಯುತ್ತೆ ಅಂತೇಳಿ ತಿಳಿಸ್ತೀನಿ. ಬನ್ನಿ ಇವಾಗ ಶ್ರೀ ಪಂಚಮೇ ನಮಃ, ಶ್ರೀ ಪಂಚಮೇ ನಮಃ, ಶ್ರೀ ಪಂಚಮೇ ನಮಃ ಈ ಒಂದು ಮಂತ್ರವನ್ನು ನೀವು ಕೋರ್ಟ್ ಕೇಸ್ಗೋಸ್ಕರ ಆದರೂ ಹೇಳಬಹುದು. ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಈ ಒಂದು ಮಂತ್ರವನ್ನು ನೀವು ಸರಳವಾಗಿ ಹೇಳ್ಕೊಳ್ಬಹುದು. ಈ ಮಂತ್ರ ಕೂಡ ತುಂಬ ಏನು ಅಷ್ಟೊಂದು ಕಷ್ಟವಾಗಿಲ್ಲ ಮತ್ತು ತುಂಬ ಸುಲಭಕ್ಕಿದೆ. ಅತಿ ಶೀಘ್ರವಾಗಿ ಕೆಲಸಕ್ಕೆ ಪರಿಹಾರ ಅನ್ನೋವಂಥದ್ದು ಸಿಗುತ್ತೆ. ನಾಳೆ ಪಂಚಮಿ ಆಗಿರೋದ್ರಿಂದ ತಪ್ಪದೀರ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಇದರಿಂದ ನಿಮಗೇನು ಒಂದು ಕೋರಿಕೆಯನ್ನು ಇಟ್ಟಿರ್ತೀರೋ ನಿಮ್ಮ ಮನಸ್ಸಿನಲ್ಲಿ ಈ ಆದಷ್ಟು ಈ ಒಂದು ವಾರಾಹಿ ಮಂತ್ರಗಳನ್ನು ನೀವು ಗುಪ್ತವಾಗಿ ಹೇಳ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಗುಪ್ತವಾಗಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ಫಲ ಅನ್ನೋವಂಥದ್ದು ಸಿಗುತ್ತೆ. ಬೇರೆಯವ್ರಿಗೆ ನಾವೇನಾನ ಹೇಳಿದ್ವು ಅಂತಂದರೆ ಅದರಿಂದ ಫಲ ಅನ್ನೋವಂಥದ್ದು ತುಂಬ ಅಂದರೆ ತುಂಬ ಕಮ್ಮಿ ಇರುವಂಥದ್ದು. ಹಾಗಾಗಿ ತುಳಿಸ್ತಾ ಇರೋವಂಥದ್ದು. ಖಂಡಿತವಾಗ್ಲೂ ನೀವು ತಾಯಿ ವಾರಾಹಿ ಅಮ್ಮನ ನಂಬಿದ್ರೆ ಯಾವುದೇ ಕಾರಣಕ್ಕೂ ಕೈಯನ್ನು ಬಿಡೋದಿಲ್ಲ. ನಾನು ಹೇಳ್ತಾ ಇರೋಂಥ ಮಾಹಿತಿ ನಿಮಗೆ ಸ್ವಲ್ಪ ನನ್ನ ಇಷ್ಟ ಆಗಿದೆ, ಯೂಸ್ ಆಗಿದೆ ಅನ್ನೋ ಥರ ಇದ್ದರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ಮಕ್ಕಳಿಗೆ ಮೆಮೊರಿ ಪವರ್ ಅನ್ನೋವಂಥದ್ದು ಸ್ವಲ್ಪ ಕಮ್ಮಿ ಇರುತ್ತೆ. ಅವ್ರು ಏನೇ ಇವಾಗ ಓದಿರೋ ಅಂಥದ್ದು ಕೂಡ ಜ್ಞಾಪಕ ಇರೋದಿಲ್ಲ. ಹಾಗಾಗಿ ಅಂಥವರು ಮಕ್ಕಳಿಗೆ ಒಂದೆಲಗ ಸೊಪ್ಪಂತ ಬರುತ್ತೆ, ಅದನ್ನು ಚಟ್ನಿ ಮಾಡಿ ಕೊಡಿ, ತುಂಬ ಒಳ್ಳೆಯದು. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್ ಬಾಯ್.